ವಾ, ಫೋನ್ ಆನ್ ಆಗದೆ. ಹ್ಞೂ, ಯಾರೋ ನೋಡ ನೀರು. ಹಲೋ ಹಲೋ, ಯಾರು ಅಕ್ಕ? ಹ್ಞೂ, ಅದು ಯಾವ್ರಕ್ಕ? ಮೋ ಯಾವೂರನಾಗ್ಲಿ ಯಾಕಮ್ಮ? ಯಾರು ಮಾತಾಡ್ತಾ ಇರೋದು? ಅಕ್ಕ, ಈ ಫೋನ್ ನಂದಕ್ಕ. ಹಾಂ, ಯಾರ್ದೋ ಯಾರು ಕೇಳೋದು? ನಮ್ಮ ಯಜಮಾನ್ಕ ಯಾರೋ ಮಾರಕದ್ರಂತೆ, ನಾಲ್ಕು ತಂದು ಕೊಟ್ಲು. ಯಾಕಮ್ಮ, ಯಾವೂರಮ್ಮ? ಏನು ಹೇಳೋದು? ಓ ಹೌದಾ, ಹಾಗಾದ್ರೆ ಈ ನಂಬರು ನಿನ್ ಕೈಗೆ ಬಂದ್ಬಿಡ್ತೇನಕ್ಕ. ಹ್ಞೂ, ನೀವು ಯಾರು ಮಾತಾಡ್ತಾ ಇರೋದು? ಅಕ್ಕ, ನಾನು ಬ್ಯಾಂಕಿಂದ. ಹ್ಞೂ ಹ್ಞೂ, ಇದು ಹ್ಞೂ ಐಸು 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 ಅಯ್ಯೋ, ಇವಾಗ ಐಸ್ ಕ್ರೀಮ್ ಬ್ಯಾಂಕ್ ಬೇಕಾಗಿದ್ದಲ್ಲಕ್ಕ ಹೊಸ್ದಾಗಿ. ಐಸ್ ಕ್ರೀಮ್ ಬ್ಯಾಂಕು ಇದ್ಯಾವ್ದಮ್ಮ? ಕೋ, ಇವಾಗ ಹೊಸ್ದಾಗಿ ಬಂದದ ಅಮೇರಿಕಾದಿಂದ ಐಸ್ ಕ್ರೀಮ್ ಬ್ಯಾಂಕು. ಹ್ಞೂ, ಇದ್ರಾಗ ಲೋನ್ ಕೊಡ್ತಾರೆ, ಇಪ್ಪತ್ತೈದು ಲಕ್ಷದವರೆಗೂ ಲೋನ್ ಕೊಡ್ತಾವ್ರೆ ಹೆಂಗ್ಸ್ರಿಗೆ ಮಾತ್ರ. ಇಪ್ಪತ್ತೈದು ಲಕ್ಷದವರೆಗೂ ಲೋನ್ ಕೊಡ್ತಾವ್ರ? ಊರಕ್ಕ ಇಪ್ಪತ್ತೈದು ಲಕ್ಷದವರೆಗೂ ಲೋನ್ ಕೊಡ್ತಾವ್ರೆ. ನಾವು ಹೆಣ್ಣು ಮಕ್ಳಿಗೆ ಮಾತ್ರ ಕೊಡಿಸ್ತಾ ಇರೋದು ಲೋನು. ಅಯ್ಯೋ, ನಮ್ಗೂ ಶಾನ ಬಾದಿಗ್ಲಾಗೋಗ್ಬಿಟ್ಟವಮ್ಮ. ಲೋನ್ ಕೊಡ್ತಾ ಇದ್ದೀರಾ ನಂಗಾದ್ರೆ? ಊನಕ್ಕ, ಅಂದರೆ ಐದು ಜನ ಗುಂಪಿರ್ಬೇಕು. ಹ್ಞೂ, ಐದು ಜನ ಇರಬೇಕು ಒಂದು ಗುಂಪು. ಇಪ್ಪತ್ತೈದು ಲಕ್ಷ ಕೊಡ್ತೀರಿ, ಒಬ್ಬೊಬ್ರಿಗೆ ಐದೈದು ಲಕ್ಷ. ಹ್ಞೂ, ಸರಿ ಸರಿ, ಹಂಗಾದ್ರೆ ಹಂಗಾದ್ರೆ ಐದು ಜನ ಗುಂಪು ಸೇರಿಸ್ಬಿಲ್ಲ. ನಾನು ಪೂರ್ತಿ ಮಾತಾಡೋವರೆಗೂ ಹಂಗೆ ಕೇಳಿಸ್ಕಕ್ಕ. ಹೇಳಕ್ಕ, ನೀವು ಐದು ಜನ ಗುಂಪು ಮಾಡ್ಕೊಂಡ್ರೆ ಒಬ್ಬೊಬ್ರಿಗೆ ಐದೈದು ಲಕ್ಷ ಕೊಡ್ತೀರಿ ಆಯ್ತಾ? ಹತ್ತತ್ತು ಸಾವಿರ ಒಬ್ಬೊಬ್ರು ಕಟ್ಟಬೇಕು ಬ್ಯಾಂಕ್ಕ. ಹತ್ತತ್ತು ಸಾವಿರ ಕಟ್ಟಬೇಕೇನಕ್ಕ? ಇಪ್ಪತ್ತೈದು ಲಕ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕಟ್ಟಬೇಕಮ್ಮ. ಓ ಸರಿ ಅಕ್ಕ, ಆಯ್ತು. ಯಾವಾಗಕ್ಕ ಲೋನ್ ಕೊಡೋದು? ನಿಮ್ಮ ಐದು ಜನದ್ದು ಹತ್ತತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ನಾನು ಹೇಳೋ ಅಕೌಂಟ್ಕ ಕಟ್ಟಿದ್ರೆ, ಅದಕ್ಕೆ ದುಡ್ಡು ಬಿದ್ದರೆ ಮಾರನೇ ದಿವಸನೇ ನಿಮ್ಗೆ ದುಡ್ಡು ಬರ್ತದೆ. ಹ್ಞೂ ಸರಿ ಅಕ್ಕ, ಇವಾಗ ನಾನು ಒಬ್ಳಿದ್ದೀನಿ, ಇನ್ನೂ ನಾಲ್ಕು ಜನ ಸರಿ ಮಾಡಿ ನಾನು ಫೋನ್ ಮಾಡ್ತೀನಿ. ಹ್ಞೂ, ಇದೇ ನಂಬರ್ ಅಲ್ಲೇನಕ್ಕ ನಿಂದು? ಹ್ಞೂ, ಇದೇ ನಂಬರೇ. ಐದು ಜನ ಗುಂಪು ಸೇರಿಸ್ಬೇಕಲ್ಲ, ಸೇರಿಸ್ಬಿಟ್ಟು ಅವ್ರು ಹತ್ತು ಸಾವಿರ ಕಟ್ತಾರೋ ಇಲ್ಲ ಕೇಳ್ಬಿಟ್ಟು ಆಮೇಲೆ ನಿಂಗೆ ಫೋನ್ ಮಾಡ್ತೀನಿ. ಹ್ಞೂ ಸರಿ ಸರಿ ಮಾಡು. ಯಾವನವನು? ಹಾಂ, ಫೋನು ಇವಳಿಗ ಮಾರಕೋನಂತೆ ಹೇಳ್ತೀನಿ. ಅಲ್ಲ ಹೋಗ್ಲ, ಇಷ್ಟು ಬಿರಿಯಾನಿ ಹಾಕ್ಬಿಟ್ಟು ಹೋಗ್ಬಿಟ್ಟು ಅವ್ನು ಚಿಕ್ಕೋನ ಒಣಗೋಗಲ್ಲ ನಾಳೆ ಪಟ್ಕೆ. ಅಯ್ಯೋ, ಅದೇನು ಜನನೋ ಏನೋ ನಮ್ಮ ಮನೆಗೆ ಹೋಗು.
ತಾಡುನ್ಯ, ಏ ತಾಡುನ್ಯ, ಯಾಕಮ್ಮ ಬಾರವ್ವೋ ನತ್ತೈ ಮಾತಾಡುತ್ತೆ. ಅಯ್ಯಯ್ಯೋ, ಇಲ್ಲೇ ಕುತ್ಕೊಂಡಿದ್ಯಾ? ನಾನಿಲ್ಲೇ ತುದಾನದು. ಹ್ಮ್, ಮೌ ಎದ್ದೇಳು ಎದ್ದೇಳು, ಅಲ್ಲಿಂದ ಕಡೆ ಕುತ್ಕೋ. ನೀನ್ ಇಲ್ಲಿ ಕುತ್ಕೊಂಡ್ಬಿಟ್ರೆ ನನ್ ಗಾಡಿ ಓಡ್ಸೋದಂಗಮ್ಮ? ಲೇ, ನಾನು ಇಲ್ಲೇ ತುತಾನದ, ಅಲ್ಲಿ ತುತಾನಲ್ಲ ನಾನು. ಹೋಗು, ಅಣ್ಣನ್ ಸ್ಕೂಲ್ಗೆ ಹೋದ, ನಾನು ಸ್ಕೂಲ್ಗೆ ಹೋಗ್ದಿರಂಗ್ ಮಾಡ್ದೆ ನೀನು. ಅಯ್ಯೋ, ನಾಳೆ ಚೈತನಗ ಅಪ್ಪಂತಾನ ಅಲ್ಲೇನೆ ತೋರಿಸ್ತಾ ತಾಣ ಒತ್ತೆ ಅತ್ತ ತಾಣ ಅವಳಿಗೆ ಏನೋ ಕೊರಡ ಅತ್ತೆ ಆಯಿ ನಾನು. ಸರಿ, ನೀನ್ ಹಿಂದೆ ಕುತ್ಕೋ, ಇಲ್ಲಾಂದ್ರೆ ನಾನು ಸ್ಕೂಲ್ಗೆ ಹೋಗ್ತೀನಿ, ಬ್ಯಾಗ್ ತಗೊಂಬರ್ತೀನಿ ತಡಿ. ಹ್ಞೂ ಬೇಡ, ಇಲ್ಲಿ ಕುತ್ಕೊಬೇಕು. ತಗೊಂಡೋಗ್ಬಿಟ್ಟು ಹಂಗ್ ಕುತ್ಕೊಂಡ್ಬಿಟ್ರೆ ಹೆಂಗ್ ಹೋಗೋದು? ಹ್ಞೂ ನರಿ ನರಿ, ಬಂಗಾರ ಅಂಗಡಿ ಕರ್ಕೊಂಡ್ ನರಿ, ಚೆನ್ನಾಗಿರೋ ಬಂಗಾರ. ಹ್ಞೂ, ಅಂತ ಅಂಗಡಿ ಕರ್ಕೊಂಡ್ ನರಿ. ಏನ್ ತಗೊಂತೀಯ? ಏನೋ ಅಂತ ತಾನ ನರಿ ಅಮ್ಮ, ನತ್ತತ್ತು ಏನೋ ವಾಳನೋ ಏನೋ ಅಂತ ತಾನ ನರಿ. ಅಯ್ಯೋ ಕೂಡಲ್ಲ ಮಕ್ಕ ಕೋತಾಳಲೆ, ಸ್ವಲ್ಪ ಹಿಂದೆ ಕುತ್ಕೋ. ಕುತ್ಕೊಂಡಿದ್ಯಮ್ಮ? ಹ್ಞೂ, ಹತ್ತು ತಾನಿದ್ದೀನಿ ನರಮ್ಮ. ಚೆನ್ನಾಗಿರೋ ಬಂಗಾರ ಅಂಗಡಿ ಕರ್ಕೊಂಡ್ ನರಿ. ಹ್ಞೂ, ಕರ್ಕೊಂಡು ಹೋಗ್ತೀನಿ ಬಾ. ಉತ್ತಾಡಕ್ಕ ನರಿ ಅಮ್ಮ, ಎಲ್ಲ ಬೀತ್ ಬಿತ್ತೆಯಾ? ಇಲ್ಲ ಬಮ್ಮ.
ಏನ್ ತವ್ರ ಮನೆಗ್ ಫಂಕ್ಷನ್ ಅಂತಂದ್ರೆ ಇರ್ತಾ ಇಲ್ಲ. ಓಹೋ, ಅದು ಬೇಕು ಇದು ಬೇಕು ಅದು ಬೇಕು ಇದು ಬೇಕು. ಏನರಿಯ ಅಮ್ಮ, ಸರೋಜಿ ಅತ್ತೆ ಹತ್ತು ಸಾವಿರ ರೂಪಾಯಿ ಕೊಟ್ಲೇನಮ್ಮ? ಇಲ್ಲ ತಾಡು, ನೀವು ತೊತ್ತ ಇಲ್ಲ ನೋರು, ಕೇಳಿದ್ರು ತೊತ್ತ ಇಲ್ಲ. ನಾನು ಅದಕ್ಕೊಂದು ಉಪಾಯ ಹೇಳ್ತೀನಿ ಬಾ, ಹೆಂಗ್ ವಸೂಲ್ ಹಾಕ್ಬೇಕು ಅಂತ. ಎಂದೆ ನಾನು ಹೇಳ್ತೀನಿ ಬಾ. ಏನು ಹೇಳಿದ ತಕ್ಷಣ ಹೇಳ್ಬಿಡ್ಬೇಕಾ? ಹೇಳ್ತೀನಿ ಬಾ. ನಾನು ಏನೋ ಅಂದಿ ತೋಡಮ್ಮ ತಾತುಲ. ಹ್ಮ್ ಆಯ್ತು, ಮೂವತ್ತು ಸಾವಿರ ಕಳ್ಕೊಂಡವಳಲ್ಲ, ಓಡ ಓತದ್ ಬಿಡು. ಹ್ಮ್ ಅದಕ್ಕೆ ನಾನು ಹೇಳಿದಮ್ಮ, ಯಾವ್ದನ ಫೋನ್ಗಳು ಬಂದ್ರೆ ನಂಬೇಡಮ್ಮ, ಸರಿ ಇಲ್ಲ ಜನ ಅಂತ. ನೀನ್ ಕೇಳ್ಬೇಕಲ್ಲ. ಓ, ನಿಮ್ ಲಪ್ಪುರ ಹೇಳ ನಂಗ ಅದೆಲ್ಲ ಮೋತ ಅಂತ ಅಂದೇ ಆದಾಯ್ತು. ನರಿ ನರಿ.
ನೋಡು, ನೀನು ಎಷ್ಟು ಕೂಗಾಡಿದ್ರು ಅಚ್ಚಾಡಿದ್ರು ನಾನು ನಿನ್ಗೆ ಒಂದೇ ಒಂದು ರೂಪಾಯಿ ಕೊಡಲ್ಲ. ಅದೇನು ಮಾಡ್ತೀಯೋ ಮಾಡ್ಕೋಗು. ನಾನು ದೊಡ್ಡಂತಿ ಅನ್ನೋದು ಮರ್ತೋಗಿದ್ಯಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಹೇಳ್ಕೊಂಡೋಗಿ ನಿನ್ನ ಒಳಕಾಗ್ತಾರೆ. ಲೇ, ನೀನು ಏನೇನು ಮಾಡಿದೆ ಮಗುಕ ಅನ್ನೋದು ನನ್ನ ಹತ್ರ ರೆಕಾರ್ಡಿಂಗ್ ಅದೇ. ಕೃಷ್ಣನ ಫೋನಿಂದ ಆವತ್ತೇ ನಾನು ಫೋನ್ ಹಾಕ್ಸ್ಕೊಂಡಿದ್ದೀನಿ. ಹಾಂ, ನೀನೇನು ಮಾಡಿದ್ರು ಏನು ಬಿಟ್ಟರು ನಾನೇನು ಕೊಡಲ್ಲ. ಏನು ಕೊಡಲ್ಲ ಅಂದರೆ ಕೊಡಲ್ಲ. ನಮ್ಮನೆಗೆ ಇರ್ತೀಯಾ? ಇರ್ತೀಯೇನ ನೀನು? ಹೂನಕ್ಕ ಗೀತಕ್ಕ ಇಲ್ಲೇ ಇದ್ದು ಬಿಡಕ್ಕ ನೀನು. ನಾನು ಮಗುನ ಎತ್ಕೊಂಡು ಕುರಿ ಮೇಯ್ಸಕ್ಕೆ ಬರ್ತೀನಿ, ನಿನ್ನ ಮನೆಗೆ ಆರಾಮಾಗಿ ಮಾಡ್ಕೊಂಡು ತಿನ್ಕೊಂಡಿರಕ್ಕ. ಏಯ್, ನೀನು ಹೇಳ್ದಂಗೆ ಕೇಳೋದಲ್ಲ, ನಾನು ಹೇಳ್ದಂಗೆ ಕೇಳಬೇಕು. ನೀನು ಮಗು ನೋಡ್ಕೊಂಡು ಮನೆಗಿರ್ಬೇಕು, ಇವಳು ಕುರಿಗೆ ನೋಡ್ಕೊಂಡು ಹೋಗ್ಬೇಕು, ಮನೆಗಿರಂಗಿಲ್ಲ ಇವಳು. ಮಗ ಆಚೆ ಎಲ್ಲ ಕೆಲಸ ಮಾಡಕ ಬರಂಗಿಲ್ಲ ಗೀತಕ್ಕನ್ಕ. ನಾನು ಮಗುನ ಎತ್ಕೊಂಡು ಹೊಟ್ಟೋತೀನಿ, ಒಂದಷ್ಟನ್ನ ಬಾಕ್ಸಾಗ ಹಾಕೊಂಡು ಮಗುನ ಎತ್ಕೊಂಡು ಹೊಟ್ಟೋತೀನಿ. ಗೀತಕ್ಕನ ಮನೆಗೆ ಆರಾಮಾಗಿ ಇತ್ಕೊಂಡ್ಲೆ. ಬಾಯಿ ಮುಚ್ಕೊಂಡಿರ್ಬೇಕು ಸಿದ್ದಿ, ನೀನೇನು ಮಾತಾಡ್ಕೊಡ್ದು. ಅಲ್ಲ, ಏನು ಆ ರೀತಿ ಕಂದನ್ನ ಹಂಗೆಲ್ಲ ಹೊಡೆದವಳೆಲ್ಲ ಇವಳು ಎಷ್ಟು ಮಾತ್ರ ಇರಬೇಕು. ಹಾಂ, ಇವಳೇನು ಮನುಷ್ಯ ಇವಳು? ನನ್ನ ಒಂದು ಏಟ್ ಹಾಕಿದ್ರು ನಾನು ಸಹಿಸ್ಕೊಂಡು ಸುಮ್ಮನೆ ಇರ್ತಾ ಇದ್ದೆ. ಆ ಎಳೆ ಮಗು, ಇವಳು ಹೆಸರು ಎತ್ತಿದ್ರೆ ಸಾಕು ಜೋರಾಗಿ ಅಳ್ತದೆ. ಇನ್ನೆಷ್ಟು ಹಿಂಸೆ ಕೊಟ್ಟಿರ್ಬೇಡ ಇವಳು. ಇವಾಗೂ ಹಂಗೆ ಹತ್ಲು ಮವ. ಗೀತಕ್ಕನ ಬಂದು ಅಲ್ಲಿ ನಿಂತ್ಕೊಂಡಿದ್ದ ತಕ್ಷಣ ಜೋರಾಗಿ ಅಳ್ತಾ ಇದ್ಲು. ನಾನು ಏನು ಅಂತ ಬಂದು ನೋಡಿದ್ರೆ ಗೀತಕ್ಕನು. ನೋಡ್ದಾ? ನೋಡ್ದೇನೆ? ಹಾಂ, ಇವಳನ್ನ ನಮ್ಮ ಮನೆಗೆ ಇಕ್ಕೊಬೇಕಾ? ನಾವು ಯಾವಾಗಲೂ ವಿಷಯನೇ ಕಕ್ಕೋದು, ಅಮೃತನ ಕಕ್ಕಲ್ಲ. ಇವಳು ಯಾವತ್ತಿದ್ರು ನಮ್ಗೆ ಆ ತೊಂದರೆ ಕೊಡೋಲ್ಲ ಇವಳು. ಏಯ್, ನನಗೆ ಡೈವರ್ಸ್ ನೋಟಿಸ್ ಕಳ್ಸಿದ್ದೀನಲ್ಲ, ಕೋರ್ಟಾಗಿ ಮಾತಾಡ್ಕೊಳಣ. ಇರಂಗಿದ್ರೆ ಇಲ್ಲಿರೋ, ಕುರಿಗೆ ಮೇಯಿಸ್ಕೊಂಡು ತೋಟದಾಗ ಕೆಲಸ ಮಾಡ್ಕೊಂಡು ಮನೆಗಿರೋಕ್ಕಾಗಲ್ಲ ನೀನು. ಇಲ್ಲ ಅಂತಂದ್ರೆ ಕೋರ್ಟಾಗಿ ಮಾತಾಡೋದು ನಡಿ ಅಷ್ಟೇ. ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಕೊಡೋಗು. ಅದ್ಯಾರನ್ನ ಕರ್ಕೊಂಬತ್ತೀಯೋ ಕರ್ಕೊಂಬೋಗು, ಕೊಡೋಗು. ನಿನ್ನಂತೂ ನೆಮ್ಮದಿಯಾಗಿರಕ್ಕಂತೂ ಬಿಡಲ್ಲ ನೋಡುವ. ನಾನು ಕೋಪ ಬರ್ಸ್ಬೇಡ, ಕೋಪ ಬಂದರೆ ಸರಿಯಾಗಿ ಹೊಡೆದಾಕ್ಬಿಡ್ತೀನಿ. ಮವ ದುಡುಕ್ಬೇಡ ನೀನು. ಮನೆ ಬಾಗಿಲಿಗೆ ಬಂದವಳೆ ಹೊಡೆದು ಕಳ್ಸಿದ್ರೆ ಇನ್ನೂ ಜಾಸ್ತಿ ಆಗ್ತೈತೆ. ನಿಂಗೇನು ಬುದ್ಧಿ ಇಲ್ಲ? ಹಾಂ, ನಾಲ್ಕಾರು ಕಡೆ ಓಡಾಡ್ತೀಯ, ಹೆಣ್ಮೇಲೆ ಕೈ ಮಾಡಿದ್ರೆ ಎಷ್ಟು ಕೆಟ್ಟದಾಗ್ತದೆ ಅಂತ ನಿನ್ಗೆ ಗೊತ್ತಾಗಲ್ಲ? ಹಾಂ, ಇವಾಗ ಅದೇ ಒಂದು ನೆಪ ಎತ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅವಾಗ ಏನು ಮಾಡ್ತೀಯ ನೀನು? ಲೈ, ಏನು ಇವಳು ಬರೀ ಕಾನೂನು ತಿಳಿದಿರೋಳು. ಹಾಂ ಗೀತಕ್ಕ, ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ, ಮನೆಗೆ ಹೋಗಿ ಇಲ್ದಿದ್ದೆಲ್ಲ ರಾಮಾಯಣ ಮಾಡಿದ್ರೆ ನಾನು ಹೊಡಿತಾನೆ, ಅದೊಂದು ನೆಪ ಇಟ್ಕೊಂಡೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು ಅಂತ ಅನ್ಕೊಂಡು ಬಂದಿರ್ಬೋದು. ನಮ್ಗೆ ಅಂತ ಹೇಳೋದು? ನಮ್ಮ ಇದ್ರಾಗ ನಾವು ಇರ್ಬೇಕಮ್ಮ. ನೀನು ಹೊಡಿಬೇಡ, ಸುಮ್ಮನೆ.
ಬಾಯ್ ಬಂತಾಗ ಮಾತಾಡ್ತೀಯಾ? ಮಾತಾಡು, ಕೈ ಮಾಡಕ್ಕೆ ಹೋಗಬೇಡ ನೀನು. ಇವಾಗ ನಮ್ಮ ಟೈಮ್ ಸರಿ ಇಲ್ಲ. ಮಾನ ಮರ್ಯಾದೆ ಇಲ್ದೋನೆ ಇವತ್ತು ನನ್ನ ದುಡ್ಡು, ನನ್ನ ಮನೆ, ನನ್ನ ಒಡವೆಗೆ ಜೀವನ ಮಾಡ್ತಾ ಇದೀಯಲ್ಲ ನೀನು. ಮಾತಾಡ್ತೀಯಾ? ಮಾತಾಡೋ, ಕೈ ಮಾಡಬೇಡ ನೀನು, ಸುಮ್ಮನೆ ಇದ್ಬಿಡು. ಹ್ಞೂನೇ ಹ್ಞೂ, ನಿನ್ನ ದುಡ್ಡು, ನೀನು ಬಿಟ್ಟೋಗಿರೋ ಮನೆ, ಇದ್ರಾಗೆ ನಾನು ಜೀವನ ಮಾಡ್ತಾ ಇದ್ದೀನಿ. ಹ್ಞೂ, ನನ್ನ ಮಗುನ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಲ್ಲ ನೀನು, ಅದಕ್ಕಿನ್ನ ಕಂಪ್ಲೇಂಟ್ ಕೊಟ್ಟಿಲ್ಲ, ಕೊಡ್ತೀನಿ. ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟವಳೆ ಅಂತ ಮೊನ್ನೆ ಮಗುನ ಹೊಡೆದ್ಬಿಟ್ಟು ಓಡೋಗ್ಬಿಟ್ಲು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ನಿ. ಇವಾಗ ನಾವು ಯಾರು ಇರಿಲ್ಲ, ಎಲ್ಲೋ ಹೋಗಿದ್ರಿ, ನಾನು ತೋಟದ ಹತ್ರ ಹೋಗಿದ್ದೆ, ನನ್ನ ಹೆಂಡತಿ ಒಳಗೆ ಅಡುಗೆ ಮನೆಗೆ ಏನೋ ಕೆಲಸ ಮಾಡ್ತಾ ಇದ್ಲು, ಮಗುನ ಸಾಯ್ಸಕ್ಕೆ ಬಂದವಳೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ, ಕೊಲೆ ಮಾಡಕ್ಕೆ ಬಂದಿದ್ಲು ಅಂತ. ಹಾಂ, ಆ ಮಗು ಇದ್ರೆ ತಾನೇ ಇವ್ರು ಹಾರಾಡೋದು, ಆ ಮಗುನೇ ಇಲ್ಲ ಅಂತಂದ್ರೆ ಏನು ಮಾಡ್ತಾರೆ ಅಂದ್ಬಿಟ್ಟು ಕೊಲೆ ಮಾಡಕ್ಕೆ ಬಂದವಳೆ ಅಂತ ನಾನೇ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ನೋಡುವ, ನಾನು ದೊಡ್ಡಂತಿ, ನನಗೆ ಎಲ್ಲೋದ್ರೂ ಜಯ ಸಿಗ್ತದೆ, ಇದನ್ನ ಅರ್ಥ ಮಾಡ್ಕೋ. ಆಯಿತು, ನಿಂಗೆ ಜಯ ಸಿಕ್ಲಿ ಬಿಡು, ನಿಂಗೆ ಜಯ ಸಿಕ್ಲಿ. ಇರ್ತೀಯ ನಮ್ಮ ಮನೆಗೆ ನೀನು? ಇರ್ತೀಯಾ? ನಾನೇಕಿರ್ಲಿ, ನಿಮ್ಗೆಲ್ಲ ಚಾಕ್ರಿ ಮಾಡ್ಕೊಂಡು ನಾನಿರ್ಬೇಕಾ? ಹಂಗಾದ್ರೆ ಜಾಗ ಖಾಲಿ ಮಾಡು, ನಡಿ ಇಲ್ಲಿಂದ, ನಡಿ ಇಲ್ಲಿಂದ, ನಡಿಯ ಇಲ್ಲಿಂದ. ಅಮ್ಮ ಮಾವ್ ಏನಾ ಬಾಯ್ಲೆ ಯಾಕೆ? ಓ, ಇವಳು ಬಂದವಳೆ, ಯಾವಾಗ ಬಂದೆ ಗಿದ್ದೀಯಾ? ಯಾವಾಗ ಬಂದೆ? ಚೆನ್ನಾಗಿದ್ದೀನಿ. ಹ್ಞೂ ಅಮ್ಮ, ಇವಳನ್ನ ಕತ್ತಿ ಟಾಚ್ಕಿಟ್ಟು ಯಾಕ? ಏನ್ ಮಾಡಿದ್ಲು? ನಾನು ಬೇಡಂತೆ, ಅವಳಿಗೆ ದುಡ್ಡು ಒಡಬೇಕಂತೆ. ಯಾಕೆ ಇಲ್ಲೇ ಇರೇ, ಸಂಸಾರ ಅಂದಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ನನಗೆ ಬೇಕಾಗಿಲ್ಲ, ನಂಗೆ ದುಡ್ಡು ಒಡವೆ ಬೇಕು. ಅಮ್ಮ, ನಾನು ನೋಟಿಸ್ ಕಳ್ಸಿದ್ದೀನಿ, ಇನ್ನೇನಿದ್ರು ಕೋರ್ಟಾಗಿ ಮಾತಾಡ್ಕೊಳೋದು. ಅವಳನ್ನ ಕಳ್ಸು, ಕಳ್ಸಮ್ಮ, ನಾವು ಮುಟ್ಟಿದ್ರೆ ತಪ್ಪು, ನೀನು ಕಳ್ಸು. ಹಂಗಾದ್ರೆ ನೀನು ಇಲ್ಲಿರಲ್ಲೇನೆ? ಇರಲ್ಲ ನಾನು. ಮತ್ತೆ ಇನ್ಯಾಕ ಒಬ್ರಿಗೆ ತೊಂದರೆ ಕೊಡೋದು? ನಡಿ ನಡಿ, ಆಚೆ ನಡಿ. ನಾನು ದುಡ್ಡು ನಾನು ಒಡವೆ ಕೊಡೋವರೆಗೂ ನಾನು ಹೋಗಲ್ಲ. ಲೇ ನಡಿಯಲೇ, ಅವನ ಹತ್ರ ಎಲ್ಲ ಬಂತು ದುಡ್ಡು ಒಡವೆ ಅವೆಲ್ಲ ಇಕ್ಬಿಟ್ಟು ಮಗುಗೆ ಆಸ್ಪತ್ರೆಗೆ ತೋರ್ಸೋನೆ. ಎರಡೂವರೆ ಲಕ್ಷ ರೂಪಾಯಿ ಆಗದ ಮಗುಕ, ಯಾರೇ ಕೊಡ್ತಾರೆ? ಮಾಡೋದೇನೋ ಮಾಡ್ಬಿಟ್ಟು ಹೊರಟುಬಿಟ್ಟೆ ತಪ್ಪಿಸ್ಕೊಂಡು. ಯಾರು ಕೊಟ್ರು ಇವಾಗ ದುಡ್ಡು? ಒಡವೆ ಐತಲ್ಲ, ಕೊಡ್ಲಿ ಬಿಡು. ಒಡವೆ ಮಾರೇ ಅವನ ಆಸ್ಪತ್ರೆಗೆ ತೋರ್ಸಿರೋದ್ಲೇ. ಅಮ್ಮ, ಅವಳ ಹತ್ರ ಏನಮ್ಮ ಮಾತು? ತಳ್ಳಮ್ಮ ಆಚೆಗೆ. ಅತ್ತೆ ಬಿಡತ್ತೆ, ನಡಿಯ ನೀನು, ನಡಿಯೇ. ನಿಂಗೇನು ತಿಳಿಯಲ್ಲ. ಯಾಕೆ ಇವಾಗ ಏನು ನಾವು ಆ ಮನೆಯಿಂದ ಆಚೆಗೆ ತಳ್ಳೋದು ಮಾಡೋದು ಹೊಡೆಯೋದು ಮಾಡಿದ್ರೆ ತಿರ್ಗಿ ಅದನ್ನೇ ಒಂದು ನೆಪ ಎತ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ? ಹಾಂ, ಸುಮ್ಮನೆ ಇರಬೇಕು. ಎಷ್ಟೊತ್ತು ಕಾಪ್ತಾಗ ಮುಕ್ಕೊಯ್ಕೊಳೋದು? ಅದಕ್ಕೆ ಅಲ್ಲ ಇವಾಗ ನಮ್ಮ ಅಮ್ಮನ ಕಳಿಸಿದ್ವಾ, ಅದಕ್ಕೆ ನಮ್ಮ ಅಮ್ಮನ ಕೂಗಿದ್ದು. ಅತ್ತೆ, ನಾನಂತೂ ಸುಮ್ಮನೆ ಇರಲ್ಲ, ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ಕೊಡೋ ಕೊಡೋಗು, ನಾವೇನೇನ ಬೇಡ ಅಂದ್ರ ಕೊಡೋಗು ಕಂಪ್ಲೇಂಟು. ಪೊಲೀಸವ್ರನ್ನ ಕರ್ಕೊಂಬರ್ತೀನಿ ಇರು. ಏಯ್ ಬಾವಾಗೋ. ಮುಂದುವರಿಯುವುದು.